Hey guys, good morning and welcome back to my YouTube channel. So ಇವತ್ತಿನ ವಿಡಿಯೋ ಏನು ಅಂತ ತಮ್ಮನೇಲಲ್ಲಿ ನೋಡಿದ ಸಾಂಬಾರ್ ಪುಡಿ ವಿಡಿಯೋ. ಅಂದರೆ ನಮ್ಮನೇಲಿ ಆ್ಯಕ್ಚುಲಿ ನಮ್ಮನೇಲಿ ಏನು ನಾವು ಪಲ್ಯಗಳು ಅಥವಾ ಸಾರು ಸಾಂಬಾರು ಏನು ಮಾಡ್ತೀವಿ, ಅದಕ್ಕೆ ಒಂದು ಸಾಂಬಾರು ಪುಡಿ ಅಂಗಡಿಲೆಲ್ಲ ನಾವು ಅಂಗಡಿದೆಲ್ಲ ಯೂಸ್ ಮಾಡಲ್ಲ, ಮನೇಲೇ ಮಾಡ್ಕೊಳ್ಳೋದು. ಆ್ಯಂಡ್ ನಮ್ಮನೇಲಿ ತುಂಬ ಜನಕ್ಕೆ ಸಾಂಬಾರು ಪುಡಿ ಅಂದರೆ ಇಷ್ಟ. ಸೊ ಅದನ್ನು ಇವತ್ತು ಮಾಡಿಸ್ತಿದ್ವಿ. ಇದು ಮಾಡಿಸಿದ ಒಂದು ಎಂಟು ಒಂಬತ್ತು ತಿಂಗಳು ಹತ್ತಿಲ್ಲ ಒಂದು ವರ್ಷಕ್ಕೆ ಆಗೋಷ್ಟು ಮಾಡಿಸ್ತೀವಿ. ಸೊ ಎಲ್ಲ ಕ್ವಾಂಟಿಟಿ ಹೆಂಗೆ ಆ್ಯಂಡ್ ಬಿಸಿಬೇಳೆಬಾತ್ ಪೌಡರು ಮನೇಲೇ ಹೇಗೆ ಮಾಡ್ಕೋಬೋದು ಅಂತೆಲ್ಲ ತೋರಿಸ್ತೀವಿ. So let's get into the video. ಏನೇನು ಹಾಕ್ತೀವಿ, ಹೇಗೆ ಹೇಗಿದೆ ಅಂತೆಲ್ಲ ತೋರಿಸ್ತೀನಿ. ಸೊ let's get ಬೇಕು. ಸಾಂಬಾರು ಪುಡಿಗೆ ಇವೆಲ್ಲ ಏನು ಕಾಳುಗಳು. ಇದು ಮೆಣಸಿನ್ಕಾಯಿ ಎಷ್ಟು ಕೆ ಜಿ ಐತಿದು?
ಎರಡು ಕೆ ಜಿ.
ನಮ್ಮಮ್ಮ ಕರೆಕ್ಟ್ ಎರಡು ಕೆ ಜಿ ಐತೆ. ಒಂದು ಕೆ ಜಿ ಧನಿಯಾ ಪುಡಿ ಇದು. ಆ್ಯಂಡ್ ಇನ್ನೊಂದು ಸ್ವಲ್ಪ ಇಲ್ಲಿ ಕರ್ಬೇವು ಸೊಪ್ಪು ಒಣಗಿಸ್ಕೊಂಡಿರೋದು.
ಬಿಸಿಗೆ ಇಲ್ಲ.
ಒಣಗಿಲ್ವಾ?
ಹ್ಞೂ ನೋಡು.
ಏ ಮೋಡ ಯಾವ್ಯಾವ ಆಗಿತ್ತಲ್ಲ,
ಹಾಂ, ಹಿಂಗಿದ್ರೆ ಇದು ಪುಡಿ ಆಗಲ್ವಾ?
ಆಗಲ್ವಾ?
ಹ್ಞೂ, ಮಿಷಿನ್ ಮಿಷಿನಲ್ಲಿ.
ಹಾಗೆ ಘಾಟು ಹಿಡಿತೈತೆ.
ಹ್ಞೂ,
ಇದು ಕಾಳುಗಳು, ಇದು ಅಕ್ಕಿ. ಇನ್ನೊಂದು ತಟ್ಟೆ ಏನಾರ ಬೇಕಾ?
ಬೇಡ ಬಿಡು, ಇದಕ್ಕೆ ಸುರಿತೀನಿ.
ಧನಿಯಾ ಪುಡಿ ಹುರ್ಕೊಂತ ಇದೆ, ಎರಡು ಕೆ ಜಿ ಐತೆ.
ರೈಟ್ ಬೇರೆ ಜಾಸ್ತಿ ಅದು.
ಎಷ್ಟಿದು?
ಒಂದು ಪಾವು.
ಒಂದು ಪಾವ.
ಹ್ಞೂ,
ಕಡಲೆ ಸಾಕಷ್ಟೇ ಬನ್ನಿ. ಏನೋ ಇದು ಒಂದು ಪಾವ.
ಉದ್ದಿನಬೇಳೆ. ಹಾಂ
ಎಲ್ಲ ಇವೆಲ್ಲ ಒಂದೊಂದು ಪಾವ್ ಇದಾವ, ಅರ್ಧ ಅರ್ಧ ಇದೆ ಅಲ್ವಾ?
ಹಾಂ, ಅಲ್ಲ ಜಾಸ್ತಿ ಐತೆ, ಪಾವು.
ಅದು ಏನು ಬಿಸಿಬೇಳೆ ಬಾತ್ ಪೌಡರ್ಗೆ ಇಟ್ಕೊಂಡಿದ್ದ ಅರ್ಧ.
ಹಾಂ ಹಾಂ
ಗಸಗಸೆ, ಪೆಪ್ಪರು, ಕಡಲೆ, ಜೀರಿಗೆ, ಅರಿಶಿನ, ಧನಿಯಾ. ಈ ಸಾಂಬಾರ್ ಪುಡಿಗಲ್ವಾ? ಹ್ಞೂ, ಅದಕ್ಕೆ ಹಿಂದೆಗಡೆ ಮಾಡ್ಕೊಂತಿದ್ದಿತ್ತಾನೆ ಅಜ್ಜಿ ಇದ್ದಾಗ ಜಾಸ್ತಿ ಇರೋದು ಅಂತ.
ಹ್ಞೂ, ಜಾಸ್ತಿ ಇರೋದು.
ಹಂಗೆ
ಅದೆಷ್ಟು ಒಂದು ನೂರು ಗ್ರಾಮ್ ಆಯ್ತಾ ಮೆಂತ್ಯಕಾಳು?
ಯಾವುದು? ಒಂದು ಐವತ್ತು ಗ್ರಾಮ್ ಐತೆ.
ಐವತ್ತು ಗ್ರಾಮ್ ಅಷ್ಟೇ.
ಹ್ಞೂ, ಇದು ಹೆಚ್ಚಿಗೆ ಹಾಕ್ಬಾರ್ದು, ಕಹಿ ಆಗುತ್ತೆ.
ಕಹಿಯಾಗಿ ಹೋಗ್ಬಿಡುತ್ತೆ.
ಹ್ಞೂ,
ಇಲ್ಲಿರೋದೆಲ್ಲ ಅದು ಏನಕ್ಕೆ? ಬಿಸಿಬೇಳೆ ಭಾತ್ ಪುಡಿಗೆ.
ಹಂಗೆ ಬರ್ತದೆ.
ಇದು ವಾಂಗಿಬಾತು ನಮ್ಮ ಬಿಸಿಬೇಳೆ ಭಾತ್ಗೆ ಅಂತೂ
ಎರಡಕ್ಕೂ ಹಾಕ್ಬೋದು.
ಎರಡಕ್ಕೂ ಅದೇ ಹಾಕೋದು ನಾವು. ಬಿಸಿಬೇಳೆ ಭಾತು ವಾಂಗಿಬಾತು ಎರಡು ಒಂದೇ.
ಹ್ಞೂ ಹ್ಞೂ ಇದು ಹುಳಿ ಪುಡಿ ಹಾಕ್ಬೋದು ಬೇಕಾದ್ರೆ ಅದಕ್ಕೇನೆ.
ಇದಕ್ಕಾ
ಹ್ಞೂ
ಸಾಂಬಾರು ಪುಡಿಗ ಎಷ್ಟೆಷ್ಟೆಲ್ಲ?
ಹ್ಞೂ ಸುಮ್ಮನೆ ಒಂಚೂರು ಅಷ್ಟು ಹಾಕ್ತೀನಿ.
ಹೂ ಸಾಸಿವೆ, ಇದು ಸಾಸಿವೆ ಜೊತೆ ಚಕ್ಕೆ ಲವಂಗ ಒಂದೆರಡು ಕಾಳು,
ಹ್ಞೂ,
ಚಕ್ಕೆ
ಅದು ಮುಗ್ಗೈತಾ ಮರಾಠಿ ಮೊಗ್ಗು?
ಮರಾಠಿ ಮೊಗ್ಗು, ಚಕ್ಕೆ ಲವಂಗ ಮತ್ತು ಮರಾಠಿ ಮೊಗ್ಗ. ಇವಾಗ ಅರಿಶಿನ ಹುರ್ಕೊತಾ ಇರೋದು.
ಹ್ಞೂ
ಏಲಕ್ಕಿ ಏನಕ್ಕೆ ಇದಕ್ಕ?
ಹ್ಞೂ
ಅರಿಶಿನ ಅರ್ಧ ಅಲ್ಲಿಗೆ, ಅರ್ಧ ಇಲ್ಲಿಗೆ.
ಅದು ಘಮ ಬರಬೇಕಲ್ಲ.
ಹ್ಞೂ ಇವಾಗ ಏಲಕ್ಕಿ ಒಂದು ನಾಲ್ಕೈದು ಕಾಳು ಅಲ್ಲಿಗೆ, ನಾಲ್ಕೈದು ಕಾಳು ಇಲ್ಲಿಗೆ. ಇದನ್ನೇನು ಹುರ್ಕೊಂಡಿಲ್ಲ.
ಅದೇನು.
ಇವಾಗ ಕರ್ಬೇವು ಸೊಪ್ಪು ಅದನ್ನು ಹುರ್ಕೊಳ್ಳೋದ ಇವಾಗ ಸ್ವಲ್ಪ.
ಹ್ಞೂ, ಸ್ವಲ್ಪ ಬೆಚ್ಚಗೆ ಮಾಡಬೇಕು.
ಇನ್ನೇನು ಡ್ರೈ ಆಗ್ಬಿಟ್ಟೈತಲ್ಲ.
ಹ್ಞೂ
ನೆಕ್ಸ್ಟ್ ಮೆಣಸಿನ್ಕಾಯಿ
ಹ್ಞೂ ಅದಕ್ಕೇನು ಲಾಸ್ಟಿಗೆ ಇಟ್ಕೊಂಡಿದ್ದೆ ಕೆಮ್ಮಾಗ.
ಕೆಮ್ಮಾಗಿ ಹೋಗ್ಬಿಡುತ್ತೆ.
ಇವೆಲ್ಲ ಗೊತ್ತಾಗ್ಬಿಟ್ರೆ ಅದೇನು ಆಗಲ್ಲ.
ಹಾಂ, ಅಲ್ಲೊಂದು ಸ್ವಲ್ಪ ಕರ್ಬೇವು ಸೊಪ್ಪು, ಇಲ್ಲಿ ಒಂದಷ್ಟು. ಇರೋದು ಅಸಲಿ ಹಬ್ಬ ಘಾಟಾಗುತ್ತೆ ಮೆಣಸಿನ್ಕಾಯಿ ಹುರ್ಕೊಳ್ಳೋದು.
ಇದೇನು ಜಾಸ್ತಿ ಹುರ್ಕೊಳ್ಳಲ್ಲ ಅಲ್ವಾ?
ಸ್ವಲ್ಪ ಹುರಿಬೇಕು, ಮೆತ್ತಗೈತಲ್ಲ.
ಮೆತ್ತಗೆ ಬೇರೆ ಐತೆ, ಬಿಸಿಲು ಬೇರೆ ಇಲ್ಲ, ಮಳೆ ಬಂದು ಕಡಿಮೆ ಆಗ್ಬಿಟ್ಟೈತೆ.
ಹ್ಞೂ
ಈಗ ಮೆಣಸಿನ್ಕಾಯಿ ಇಲ್ಲಿಗೆ ಹಾಕೊಂಡಿದ್ವಿ ಇಷ್ಟು ವಾಂಗಿಬಾತ್ ಪುಡಿಗೆ. ಆ್ಯಂಡ್ ಇಡ್ಲಾ ಆ ಟೇಬಲ್ ಮೇಲೆ ಜಾಗ ಆಗ್ಬೇಕು.
ಹಾಂ ಹಾಕಿ.
ಈಗ ಇದನ್ನ ಇಲ್ಲಿ ಇಟ್ಬಿಡೋಣ. ಗಸಗಸೆ ಐವತ್ತು ಗ್ರಾಮ್ ಗಸಗಸೆಲಿ ಕಾಲು ಭಾಗ ಇಲ್ಲಿಗೆ ಆ್ಯಂಡ್ ಮುಕ್ಕಾಲು ಭಾಗ ಇಲ್ಲಿಗೆ ಹಾಕಾಗಿದೆ ಈಗಾಗಲೇ. ಈಗ ಇದೊಂದು ಎರಡು ಪಾವು ಇದೆ ಅಲ್ವಾ, ಒಂದು ಪಾವ, ಒಂದೇ ಪಾವು ಅಕ್ಕಿ ಇದೆ. ಅಕ್ಕಿ ನೋಡ್ಕೋಬೇಕು ಇವಾಗ. ಇವಾಗ ಅಕ್ಕಿ ಆಗ್ತೈತೆ ಒಂದು ಪಾವು ಇದ್ದಕ್ಕೆ. ಈಗ ಇದು ತಗೊಂಡೋಗಿ ಮಿಲ್ ಮಾಡಿಸ್ಕೊಂಬರ್ತಾರೆ ಇದು ಆ್ಯಂಡ್ ಇದು. ಸೊ ವಿಡಿಯೋ ಮಾಡ್ಬೇಕಾದ್ರೆ ಎಲ್ಲದನ್ನು ನಾನು ನೀಟಾಗಿ ಹೇಳೋಕ್ಕಾಗಲ್ಲ, ತೋರಿಸಿದ್ದೀನಿ ಏನೇನು ಹಾಕಬೇಕು ಅಂತ. ಬಟ್ ಮೆಷರ್ಮೆಂಟ್ಸಲ್ಲಿ ಎಲ್ಲ ಒಂದೊಂದು ಪಾವು ಹಾಕೋಬೇಕು. ಜೀರಿಗೆ ಮಾತ್ರ ಎರಡು ಪಾವು ಹಾಕ್ಕೊಂಡಿದ್ದಾರೆ. ಇನ್ನು ಮೆಣಸಿನ್ಕಾಯಿ ಎರಡು ಕೆ ಜಿ, ಧನ್ಯಾ ಒಂದು ಕೆ ಜಿ ಇದೆ. ಎಲ್ಲದೂ ನಾನು ಡಿಸ್ಕ್ರಿಪ್ಷನಲ್ಲಿ ಆ್ಯಡ್ ಮಾಡಿ ಮೆಷರ್ಮೆಂಟ್ಸ್ ಎಷ್ಟೆಷ್ಟು ಅಂತೆಲ್ಲ ಹಾಕಿರ್ತೀನಿ. ಸೊ ವಾಂಗಿಬಾತ್ ಪುಡಿನೂ ಮಾಡಿಸ್ತಿದ್ದೀವಿ ಆ್ಯಂಡ್ ಸಾಂಬಾರು ಪುಡಿನೂ ಮಾಡಿಸ್ತಿದ್ದೀವಿ ಒಟ್ಟಿಗೆ. ಸೊ ಎರಡೂ ನಾನು ಮೆಷರ್ಮೆಂಟ್ ಹಾಕಿರ್ತೀನಿ ಕೇಳಿಬಿಟ್ಟು. ಸೊ ಈಗ ಅದನ್ನು ಮಾಡಿಸ್ಕೊಂಡು ಬರಲಿ. ಇವಾಗ ಪೇಪರ್ ಮೇಲೆ ಹಾಸ್ತಾ ಇದ್ದೀವಿ ಸಾಂಬಾರು ಪುಡಿನ. ಹ್ಞೂ ಹ್ಞೂ ಘಾಟು ಚೆನ್ನಾಗೈತೆ ಘಾಟು. ಏನದು ಬಿಳಿ ಬಿಳಿಗೆ ಐತದ ಅಕ್ಕಿನಾ?
ಅದೇ ಬೇಳೆ ಇರುತ್ತಲ್ಲ, ಅದು ಕ್ಲೀನಾಗಿ ಮಿಕ್ಸ್ ಆಗಲ್ವಲ್ಲ.
ಹಾಂ, ಬೇಳೆದೆಲ್ಲ. ಓ, ಇಲ್ಲಿ ಮಿಕ್ಸ್ ಮಾಡೋದು. ನಮ್ಮ ಸಾಂಬಾರು ಪುಡಿ ನೋಡಿ ಗೈಸ್, ಸಾಂಬಾರು ಪುಡಿ.
ಹಾಂ, ಮೆಣಸಿನ್ಕಾಯಿ ಚೆನ್ನಾಗಿ ಒಣಗಿದ್ರೆ ಪುಡಿಯಾಗಿರುತ್ತಲ್ವಾ, ಅದು ಮಿಕ್ಸ್ ಆಗುತ್ತೆ.
ಹಾಂ
ಇದು ಉದ್ದುದ್ದಕ್ಕೆ ಹಂಗೆ ಇರ್ತಲ್ಲ.
ಹಾಂ ಹೌದು, ಕರೆಕ್ಟ್ ಕರೆಕ್ಟ್.
ಫಸ್ಟ್ ಧನಿಯಾ ಎಲ್ಲ ಕೆಳಗಡೆ ಬಂದ್ಬಿಡುತ್ತೆ.
ಧನ್ಯ ಕೆಳಗಡೆ ಇತ್ತು, ಮೇಲ್ಗಡೆ ಮೆಣಸಿನ್ಕಾಯಿ ಇತ್ತು.
ಜಾಡ ಮೇಲೆ ಬರ್ತಾಯ್ತಾ? ನಂಗೆ ಶೀತ ಆಗುತ್ತೆ.
ಇಲ್ಲ, ಘಾಟು ಹೊಡಿತೈತೆ ಚೆನ್ನಾಗೇನೆ.
ಹೌದಾ?
ಅಲ್ಲಿ ಖಾರ ಖಾರದ ಪುಡಿ ಮಧ್ಯ ಮಧ್ಯದಲ್ಲೇ ಐತೆ.
ಹಾಂ, ಅದೇ ಜಾಡ ಮಾಡಿದ್ರೆ ಸರಿ ಹೋಗುತ್ತೆ. ಇದಿದು.
ಸೊ ಇದು ನಮ್ಮ ಸಾಂಬಾರು ಪುಡಿ. ಇದು ಸ್ವಲ್ಪ ಹಿಂಗೆ ಒಣಗಕ್ಕೆ ಬಿಡಬೇಕು, ಯಾಕಂದರೆ ಬಿಸಿ ಬಿಸಿ ಆಗಿರುತ್ತಲ್ಲ. ಸೊ ಅದು ಬಿಸಿ ಬಿಸಿ ಎಲ್ಲ ಸ್ವಲ್ಪ ಡ್ರೈ ಒಣಗಲಿ ಆರಲಿ ಅಂತ ಹಿಂಗೆ ಬಿಟ್ಟಿರ್ತಾರೆ, ಯಾಕಂದರೆ ಮಿಷಿನಿಂದ ಹಾಕ್ಸ್ಕೊಂಬಂದಾಗ. ಆ್ಯಂಡ್ ಇದನ್ನು ಜರಡಿ ಮಾಡಿ ಇಟ್ಕೊಂಡಾಗ ನಮ್ಮ ಸಾಂಬಾರು ಪುಡಿ ರೆಡಿ ಆಗುತ್ತೆ. ಆ್ಯಂಡ್ ಇದು ವಾಂಗಿಬಾತ್ ಪುಡಿ, ಒಂದು ಸ್ವಲ್ಪ ಕತ್ತಲೆ ಇದೆ ಅನಿಸುತ್ತೆ. ಎಸ್, ಓಕೆ. ಇದು ನಮ್ಮ ವಾಂಗಿಬಾತ್ ಪುಡಿ. ಇದನ್ನು ಕೂಡ ಸೇಮ್ ಪ್ರೋಸೆಸ್. ಸ್ವಲ್ಪ ಎರಡೂ ಬಿಸಿಯಿಂದ ಸ್ವಲ್ಪ ಆರಾದಮೇಲೆ ಜರಡಿ ಮಾಡಿ ಇಟ್ಕೊಂಡ್ರೆ ನಿಮ್ಮ ಎಲ್ಲ ಸಾಂಬಾರು ಕೂಡ ರೆಡಿ ಆಗುತ್ತೆ. ಆ್ಯಂಡ್ ನಾನು ಎಲ್ಲದನ್ನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತೀನಿ, ಏನೇನು ಹಾಕ್ತೀವಿ ಆ್ಯಂಡ್ ಎಲ್ಲದನ್ನು ಎಷ್ಟೆಷ್ಟು ಅಂತ ಎಲ್ಲ ಹಾಕ್ತೀನಿ. ಇಂಗ್ಲೀಷಲ್ಲೂ ಹಾಕ್ತೀನಿ, ಕನ್ನಡದಲ್ಲೂ ಹಾಕ್ತೀನಿ. ಸೊ ಇದು ನಮ್ಮ ಮನೆಯ ಸಾಂಬಾರು ಪುಡಿ ಆ್ಯಂಡ್ ವಾಂಗಿಬಾತ್ ಪುಡಿ ಮನೇಲಿ ಹೇಗೆ ಮಾಡ್ಕೊತೀವಿ ಅಂತ ತೋರಿಸಿದ್ದೀನಿ. And I hope you like this video. Please like, share and subscribe to my channel and bell ಐಕನ್ನ click ಮಾಡೋದು ಮರಿಬೇಡಿ. Thank you so much for watching. Bye bye.